Hello friends, welcome back to my channel. ಇವತ್ತು ನೀವೆಲ್ಲ ಯಾವ ರೀತಿಯಾಗಿ ಒಂದು ಬ್ಯೂಟಿಫುಲ್ ಟಿಪ್ಸನ್ನು ಪಡ್ಕೋತೀರಾ ಅಂತ ನಾನು ನಿಮಗೆ ತಿಳಿಸ್ಕೊಳ್ತೇನೆ ಸ್ನೇಹಿತರೆ. ಇವತ್ತು ನಾವು ಎಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಪಾರ್ಲರ್ಗೆ ಹೋಗಿ ಎಷ್ಟೆಲ್ಲ ನಾವು ಬ್ಯೂಟಿಷನ್ನ ಮಾಡಿಕೊಂಡು ಬರ್ತಾ ಇರ್ತೀವಿ ಸ್ನೇಹಿತರೆ. ಆದರೂ ಕೂಡ ನೆಕ್ಸ್ಟ್ ಡೇ ನಮ್ಮ ಫೇಸ್ ಯಾವ ರೀತಿ ಇದೆಯೋ ಆ ರೀತಿ ಆಗೋಗ್ಬಿಡುತ್ತೆ. ನಮಗೂ ಕೂಡ ಯಾವುದೇ ಒಂದು ದುಡ್ಡು ಖರ್ಚು ಮಾಡದೆ ಮನೆಯಲ್ಲಿ ಈ ರೀತಿಯಾಗಿ ನಮ್ಮ ಸ್ಕಿನ್ನ ಯಾವ ರೀತಿಯಾಗಿ ವೈಟ್ ಆ್ಯಂಡ್ ಎಷ್ಟೇ ಡಾರ್ಕ್ ಸರ್ಕಲ್ಸ್ ಇದ್ದರೂ ಕೂಡ ಕಡಿಮೆ ಮಾಡ್ಕೊಳ್ಬಹುದು. ಹಾಗೂ ಮನೆಯಲ್ಲೇ ಈ ಒಂದು ಫೇಸ್ ಪ್ಯಾಕ್ನ ಈಸಿಯಾಗಿ ಮಾಡ್ಕೊಳ್ಬಹುದು. ಹಾಗೂ ಯಾವುದೇ ಸ್ವಲ್ಪ ಕೂಡ ದುಡ್ಡು ಖರ್ಚು ಮಾಡೋ ಅಗತ್ಯ ಕೂಡ ಇಲ್ಲ. ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ನಮ್ಮ ಸ್ಕಿನ್ ಕೂಡ ವೈಟ್ ಆ್ಯಂಡ್ ಗ್ಲೋಯಿಂಗ್ ಆಗಿ ಹೊಳೆಯುವಂತೆ ಮಾಡಬಹುದು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ, ನಾವು ಯಾವ ರೀತಿಯಾಗಿ ಮೂರು ಮೆಥಡ್ನಿಂದ ನಾವು ಬ್ಯೂಟಿ ಪಾರ್ಲರ್ಗೆ ಹೋಗಿ ನಾವು cleaning ಆ್ಯಂಡ್ scrubbing ಹಾಗೂ ಫೇಸ್ ಪ್ಯಾಕ್ ಇವು ಮೂರನ್ನು ನಾವು ಹಾಕ್ಕೊಂಡು ಬರ್ತಾ ಇರ್ತೇವೆ ಸ್ನೇಹಿತರೆ. ಅದು ಕೂಡ ನಾನಿವತ್ತು ನಿಮಗೆ ಮನೆಯಲ್ಲೇ ತಿಳಿಸ್ಕೊಡ್ತೇನೆ ಈ ಮೂರು ಮೆಥಡ್ನ. ಹಾಗಾದರೆ ತಡ ಮಾಡದೆ ಈ ಒಂದು ಮೂರು ಮೆಥಡ್ನ ಹೇಗೆ ಮಾಡೋದು ಅಂತ ನಿಮಗೆ ಇವತ್ತು ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಫಸ್ಟ್ ಇಲ್ಲಿ ನಾನು cleaning ನ ಫೇಶಿಯಲಲ್ಲಿ ಯಾವ ರೀತಿಯಲ್ಲಿ ನಾವು cleaning ನ ಮಾಡ್ಕೋತೀವೋ ನಮ್ಮ ಫೇಸ್ನ ಆ ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನೋಡ್ಬೋದು, ನಾನಿಲ್ಲಿ ಗಟ್ಟಿಯಾಗಿರುವಂಥ ಮೊಸರನ್ನ ತಗೋತಾ ಇರೋದು. ನೀವು ಬೇಕಾದರೆ ಇದರಲ್ಲಿ ಹಸಿ ಹಾಲನ್ನ ಕೂಡ ಯೂಸ್ ಮಾಡ್ಕೊಳ್ಬೋದು ನಮ್ಮ ಫೇಸ್ನ cleaning ಮಾಡ್ಕೋದ್ರಲ್ಲಿ. ಅದು ಕೂಡ ನಮ್ಮ ಸ್ಕಿನ್ ತುಂಬಾ ಸಾಫ್ಟ್ ಆ್ಯಂಡ್ ವೈಟಾಗಿ ಹೊಳೆಯುವಂತೆ ಮಾಡುತ್ತೆ. ನಾನಿಲ್ಲಿ ಗಟ್ಟಿ ಮೊಸರನ್ನ ಆ್ಯಡ್ ಮಾಡ್ಕೊಂಡಿರೋದು. ಹಾಗೂ ನಾನಿಲ್ಲಿ ಉಪ್ಪನ್ನು ಆ್ಯಡ್ ಮಾಡ್ಕೋತಾ ಇರೋದು ಸ್ನೇಹಿತರೆ. ಉಪ್ಪು ಕೂಡ ನಮ್ಮ ಸ್ಕಿನ್ನಲ್ಲಿ ಎಷ್ಟೇ ಒಂದು ಡಸ್ಟ್ ಕೂತಿದ್ರೂ ಕೂಡ ಈ ಒಂದು ಸಾಲ್ಟ್ನಿಂದ ನಾವು ಕಡಿಮೆ ಮಾಡ್ಕೊಳ್ಬೋದು. 2 ಸ್ಪೂನಷ್ಟು ನಾನಿಲ್ಲಿ ಮೊಸರನ್ನ ಆ್ಯಡ್ ಮಾಡ್ಕೊಂಡಿರೋದು, ಗಟ್ಟಿಯಾಗಿರುವಂಥ ಮೊಸರು. ಹಾಗೂ ಈ ಒಂದು ಮೊಸರು ಒಂದು ಫೇಸ್ ಪ್ಯಾಕ್ ಥರ ರೆಡಿ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕು. ಹಾಗೂ ಇದ್ರ ಒಳಗಡೆ ನಾನು ಉಪ್ಪನ್ನ ಹಾಕ್ಕೊಂಡಿದ್ನಲ್ವ, ಅದು ಕೂಡ ಹಾಕ್ಕೊಂಡಿದ್ದಾಗಿದೆ. ನೋಡ್ಬೋದು, ಈ ರೀತಿಯಾಗಿ ನಮ್ಮ ಹ್ಯಾಂಡ್ಸ್ಗೆ ಅಪ್ಲೈ ಮಾಡ್ಕೊಳ್ಬೋದು. ನಮ್ಮ ಫೇಸ್ಗೂ ಕೂಡ ಈ ರೀತಿಯಾಗಿ ನೀವು ಅಪ್ಲೈ ಮಾಡ್ಕೋತಾ ಹೋಗಿ ಯಾವ ರೀತಿ ಒಂದು ಕ್ರೀಮ್ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ನೋಡ್ಬೋದು. ಒಂದು ಬೆಣ್ಣೆ ಥರ ಯೂಸ್ ಆಗ್ತಾ ಇರೋದು ಇದು. ಹಾಗೂ ಹಾಗೆ ಕಾಣಿಸ್ತಾ ಇದೆ ನನ್ನ ಹ್ಯಾಂಡ್ಸ್ಗೆ ಹಚ್ಚಿದ್ರು ಕೂಡ. ನೀವು ಫೇಸ್ಗೆ ಹಚ್ಚಬೇಕಾದ್ರೂ ಮೊದಲು ಫೇಸ್ನ ವಾಶ್ ಮಾಡಿಕೊಂಡು ಆಮೇಲೆ ಇದನ್ನು ಅಪ್ಲೈ ಮಾಡಿಕೊಂಡು ಒಂದು 20 ಮಿನಿಟ್ಸ್ವರೆಗೂ ಹಾಗೆ ಬಿಟ್ಟಿರಿ. ಚೆನ್ನಾಗಿ ಸ್ವಲ್ಪ ಮಸಾಜ್ ಕೊಡ್ತಾ ಹೋಗಿ, ಯಾಕಂದರೆ ಸ್ವಲ್ಪ ಡಸ್ಟು ಹಾಗೆ ನಮ್ಮ ಸ್ಕಿನ್ನಲ್ಲಿರುವ ಡಾರ್ಕ್ ಸರ್ಕಲ್ಸ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೂ ನಾನಿಲ್ಲಿ ಎರಡನೇ ಮೆಥಡ್ನ ಹೇಳ್ಕೊಡ್ತಾ ಇರೋದು. ಎಲ್ಲರ ಮನೆಯಲ್ಲಿ ಟೀ ಪುಡಿ ಅಂತೂ ಇದ್ದೇ ಇರುತ್ತೆ ಸ್ನೇಹಿತರೆ. ಟೀ ಪೌಡರ್ನ ಹಾಕ್ಕೊಂಡ್ಬಿಡಿ, ನಮ್ಮ ಸ್ಕಿನ್ ಒಂದು scrubbing ರೀತಿಯಾಗಿ ಯೂಸ್ ಆಗುತ್ತೆ ಈ ಒಂದು tea powder. ಇಲ್ಲಿ 2 ಸ್ಪೂನಷ್ಟು ನೀವು ಟೀ ಪೌಡರ್ನ ಆ್ಯಡ್ ಮಾಡ್ಕೊಂಡ್ಬಿಡಿ. ನೋಡ್ತಾ ಇದ್ದೀರಲ್ವ, ಈ ಒಂದು tea powder ನಮ್ಮ ಸ್ಕಿನ್ಗೆ ತುಂಬಾ ಒಂದು ರೀತಿ ಯಾವ ರೀತಿ ನಾವು ಫೇಶಿಯಲ್ಲಿ ಯೂಸ್ ಮಾಡ್ತಾ ಇರ್ತಾರೋ scrubbing ರೀತಿಯಲ್ಲಿ, ಆ ರೀತಿ ಫೇಸಲ್ಲಿ ಅಪ್ಲೈ ಮಾಡ್ಕೊಳ್ಬೋದು. ಹಾಗೂ ನಾನು ಇದರಲ್ಲಿ ಶುಗರ್ ಆ್ಯಡ್ ಮಾಡ್ಕೋತಾ ಇರೋದು, ಅದು ಕೂಡ ನಮ್ಮ ಸ್ಕಿನ್ಗೆ ಒಂದು scrubbing ರೀತಿಯಲ್ಲಿ ಚೆನ್ನಾಗಿ ವರ್ಕ್ ಆಗುತ್ತೆ ಹಾಗೂ ನಮ್ಮ ಸ್ಕಿನ್ ಕೂಡ ಚೆನ್ನಾಗಿ ಗ್ಲೋ ಆಗ್ತಾ ಹೋಗುತ್ತೆ. ಈ ಒಂದು ಸಕ್ಕರೆಯಲ್ಲಿರುವಂಥದ್ದು ನಮ್ಮ ಸ್ಕಿನ್ನಲ್ಲಿರುವ ಎಷ್ಟೇ ಡಸ್ಟ್ಗಳು ಹಾಗೂ ಡಾರ್ಕ್ ಸರ್ಕಲ್ಸ್ ಇರಲಿ ಹಾಗೂ ಪಿಗ್ಮೆಂಟೇಷನ್ ಕೂಡ ಇದರಿಂದ ನಾವು ಕಡಿಮೆ ಮಾಡ್ಕೊಳ್ಬೋದು. ಯಾವ ರೀತಿಯಲ್ಲಿ ನಾವು scrubbing ಮಾಡ್ಕೊಳ್ಬೇಕು ಅಂದರೆ ಒಂದು ಒಳ್ಳೆ ರೀತಿಯಲ್ಲಿ ಒಂದು 15 ಮಿನಿಟ್ಸ್ವರೆಗೂ ಇದನ್ನು ನಾವು ಸ್ಕಿನ್ಗೆ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಕೊಡ್ತಾ ಹೋಗಬೇಕು. ಇದ್ರ ಒಳಗಡೆ ನೀವು ಹಸಿ ಹಾಲನ್ನ ಕೂಡ ಆ್ಯಡ್ ಮಾಡ್ಕೊಳ್ಬೋದು ಅಥವಾ ನೀವು ಬೇಕಾದರೆ ಆಲ್ಮಂಡ್ ಆಯಿಲ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನು ಹಸಿ ಹಾಲನ್ನ ನನ್ನ ಸ್ಕಿನ್ಗೆ ತುಂಬಾ ಚೆನ್ನಾಗಿರುತ್ತೆ ಅಂತ, ಹಸಿ ಹಾಲು ನನ್ನ ಸ್ಕಿನ್ಗೂ ಕೂಡ ಚೆನ್ನಾಗಿ ಆಗಿ ಬರುತ್ತೆ ಅಂತ ಅದನ್ನು ಹಾಕ್ಕೊಳ್ತಾ ಇರೋದು. ನಿಮ್ಮ ಸ್ಕಿನ್ ನೋಡಿಕೊಂಡು ನೀವು ಆಲ್ಮಂಡ್ ಆಯಿಲ್ ಕೂಡ ಹಾಕ್ಕೊಳ್ಬೋದು ಅಥವಾ ಹಸಿ ಹಾಲು ಕೂಡ ಯೂಸ್ ಮಾಡ್ಕೊಳ್ಬೋದು. ಯಾವ ರೀತಿಯಲ್ಲಿ ನಾನು ನೋಡ್ತಾ ಇದ್ದೀರಲ್ವ, ಯಾವ ರೀತಿಯಲ್ಲಿ ಸ್ಕ್ರಬ್ ಮಾಡ್ಕೋತಾ ಇರೋದು ಅಂತ ಚೆನ್ನಾಗಿ ಹೀಗೆ ಮಸಾಜ್ ಕೊಡ್ತಾ ಹೋಗಿ ನಿಮ್ಮ ಸ್ಕಿನ್ ಕೂಡ ಯಾವ ರೀತಿಯಲ್ಲಿ ಒಂದು ವಾರದಲ್ಲೇ ರಿಸಲ್ಟ್ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಒಂದು ಪಾರ್ಟಿ, ಯಾವುದೇ ಒಂದು ಪಾರ್ಟಿಗೆ ಹೋಗಬೇಕಾದ್ರೂ ಅಥವಾ ಮದುವೆ ಫಂಕ್ಷನ್ಗೆ ಹೋಗಬೇಕಾದ್ರೂ ಈ ಒಂದು ಮೂರು ಮೆಥಡ್ನ ನೀವು ಮನೆಯಲ್ಲೇ ಯೂಸ್ ಮಾಡಿ ನೋಡಿ. ಯಾವುದೇ ಒಂದು ಬ್ಯೂಟಿ ಪಾರ್ಲರ್ಗೆ ಹೋಗುವ ಅಗತ್ಯ ಕೂಡ ಬೀಳೋದಿಲ್ಲ ಹಾಗೂ ಯಾವ ಒಂದು ದುಡ್ಡು ಕೂಡ ಖರ್ಚು ಮಾಡೋ ಅಗತ್ಯನೇ ಇರೋದಿಲ್ಲ. ಮನೆಯಲ್ಲೇ ಗ್ಲೋಯಿಂಗ್ ಸ್ಕಿನ್ನ ನೀವು ಪಡೆದುಕೊಳ್ಬೋದು. ಹಾಗೂ ನಾನಿಲ್ಲಿ ಥರ್ಡ್ ಮೆಥಡ್ನ ಹೇಳ್ತಾ ಇರೋದು. ಒಂದು ಬೌಲ್ನ ತೊಗೊಂಡು ನಾನಿಲ್ಲಿ ಕಡಲೆಬೇಳೆ ಹಿಟ್ಟನ್ನ ಯೂಸ್ ಮಾಡ್ಕೋತಾ ಇರೋದು ಸ್ನೇಹಿತರೆ. ಹಿಂದಿನ ಕಾಲದಲ್ಲಂತೂ ಯಾವುದೇ ಸೋಪ್ ಅಥವಾ ಯಾವುದೇ ಫೇಶಿಯಲ್ ಕ್ರೀಮ್ ಯಾವುದು ಯೂಸ್ ಮಾಡ್ತಾ ಇರಲಿಲ್ಲ. ಈ ಒಂದು ಕಡಲೆಬೇಳೆ ಹಿಟ್ಟಿಂದ ಯಾವ ರೀತಿಯಾಗಿ ನಮ್ಮ ಸ್ಕಿನ್ನ ಗ್ಲೋ ಮಾಡ್ಕೋತಾ ಇದ್ರು ಒಂದು ಹಿಂದಿನ ಕಾಲದ ಜನರು ಅಂತ ಎಲ್ರಿಗೂ ಗೊತ್ತೇ ಇದೆ. ಅದರಿಂದ ನಾನಿವತ್ತು ಒಂದು ಫೇಸ್ ಪ್ಯಾಕ್ ಹೇಳ್ಕೊಡ್ತಾ ಇರೋದು. ನಾನಿಲ್ಲಿ ಒಂದು ಸ್ಪೂನಷ್ಟು ಕಡಲೆಬೇಳೆ ಹಿಟ್ಟನ್ನ ಆ್ಯಡ್ ಮಾಡಿಕೊಂಡು ನಾನು ಇದ್ರ ಒಳಗಡೆ ಕಸ್ತೂರಿ ಹಳದಿನ ಯೂಸ್ ಮಾಡ್ಕೋತಾ ಇರೋದು. ಕಸ್ತೂರಿ ಹಳದಿ ನಮ್ಮ ಸ್ಕಿನ್ಗೆ ತುಂಬಾ ಚೆನ್ನಾಗಿ ಗ್ಲೋ ಕೊಡುತ್ತೆ ಸ್ನೇಹಿತರೆ. ನೀವು ಅಡುಗೆ ಮಾಡೋ ಹಳದಿನ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಕಸ್ತೂರಿ ಹಳದಿಯಿಂದ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ವೈಟ್ ಆಗುತ್ತೆ. ಹಾಗೂ ನಾನಿದ್ರ ಒಳಗಡೆ ಒಂದು ಸ್ಪೂನಷ್ಟು beetroot juice ನ ಆ್ಯಡ್ ಮಾಡ್ಕೋತಾ ಇರೋದು. beetroot juice ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ ಕೂಡ ಚೆನ್ನಾಗಿ ಒಂದು ಪಿಂಕಿಯಾಗಿ ಪಿಂಕಿಶ್ ಆಗಿ ಕಾಣಿಸೋಕ್ಕೂ ಈ ಒಂದು beetroot juice ತುಂಬಾ ಸಹಾಯ ಮಾಡುತ್ತೆ. ನೋಡ್ಬೋದು, ಈ ಒಂದು ಫೇಸ್ ಪ್ಯಾಕ್ ಇವಾಗ ರೆಡಿ ಆಗೋಗ್ಬಿಟ್ಟಿದೆ. ಮೊದಲು ನಾನು scrubbing ಮಾಡ್ಕೊಂಡಿರುವಂಥ ಹ್ಯಾಂಡನ್ನ ಕೈ ತೊಳ್ಕೊಂಡು ಬಿಡಬೇಕು. ಆಮೇಲೆ ಈ ಒಂದು ಫೇಸ್ ಪ್ಯಾಕ್ನ ನೀವು ಅಪ್ಲೈ ಮಾಡ್ಕೊಳ್ಬೋದು. ನಿಮ್ಮ ಸ್ಕಿನ್ಗೂ ಅಪ್ಲೈ ಮಾಡ್ಕೊಳ್ಬೋದು ಅಥವಾ ನಿಮ್ಮ ಕುತ್ತಿಗೆ ಭಾಗದಲ್ಲೂ ಕೂಡ ಕಪ್ಪಗಿದೆ ಅಂದರೆ ಈ ಮೂರು ಮೆಥಡ್ನ ನೀವು ಯೂಸ್ ಮಾಡ್ಕೊಳ್ಬೋದು. ನಿಮ್ಮ ಕೈಗೂ ಕೂಡ ಯೂಸ್ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ವ, ಈ ರೀತಿ ಒಂದು ಫೇಸ್ ಪ್ಯಾಕ್ನ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಒಂದು 20 ಮಿನಿಟ್ಸ್ ಇದನ್ನು ಚೆನ್ನಾಗಿ ಡ್ರೈ ಆಗೋವರೆಗೂ ಹೀಗೆ ಬಿಟ್ಟುಬಿಡಿ. ಡ್ರೈ ಆದ ತಕ್ಷಣ ನೀವು ನಾರ್ಮಲ್ ನೀರಿನಿಂದ ವಾಶ್ ಮಾಡ್ಕೊಳ್ಳಿ. ಯಾವುದೇ ಒಂದು ಸೋಪ್ ಹಾಕ್ಕೊಳ್ಳೋಕೆ ಹೋಗಬೇಡಿ ಸ್ನೇಹಿತರೆ ತಕ್ಷಣ, ಯಾಕಂದರೆ ಚೆನ್ನಾಗಿ ಗ್ಲೋ ಬರುತ್ತೆ ಇದರಿಂದ. ಅದಕ್ಕೋಸ್ಕರ ಏನು ಸೋಪ್ ಅದನ್ನು ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ.
ಈ ಮೂರು ಮೆಥಡ್ನ ಯೂಸ್ ಮಾಡಿದ ತಕ್ಷಣವೇ ನೀವು ಕೈ ತೊಳ್ಕೊಳ್ಳೋದು ಹೋಗಬೇಡಿ. ಒಂದು 20 ಮಿನಿಟ್ಸ್ವರೆಗೂ ಇದನ್ನು ಅಪ್ಲೈ ಮಾಡ್ಕೊಂಡು ತಕ್ಷಣ ನೀವು ಕೈ ತೊಳ್ಕೊಂಡ್ರೆ ಚೆನ್ನಾಗಿರುತ್ತೆ, ನಿಮ್ಮ ಗ್ಲೋ ಕೂಡ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ರಲ್ಲ ಯಾವ ರೀತಿಯಾಗಿ ಗ್ಲೋ ಬರ್ತಾಯಿದೆ ಅಂತ. ನಿಮಗೂ ಕೂಡ ಇವತ್ತಿನ ಒಂದು ಬ್ಯೂಟಿಫುಲ್ ಟಿಪ್ಸ್ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ನಿಮಗೂ ಕೂಡ ಗ್ಲೋಯಿಂಗ್ ಸ್ಕಿನ್ ಪಡ್ಕೊಳ್ಬೇಕಾದ್ರೆ ಈ ಒಂದು ವಿಡಿಯೋನ ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. Thank you for watching.